ಸುಧಾಮ, ಇದೇನಪ್ಪ ಇದು ಇಷ್ಟೊತ್ತಾದ್ರೂ ಮಲಗಿದ್ದಲ್ಲ, ಎಷ್ಟೊಂದು ಹೊತ್ತಾಗೋಯ್ತು, ಎದ್ದೇಳು. ಈಗ ಅಡ್ಡ ಮಲ್ಕೊಂಡಿದ್ರೆ ನಾವು ಫ್ರಿಡ್ಜ್ನಲ್ಲಿ ಯಾಕೆ ತಗೊಳ್ಳೋದು?
ಹಾಳಾದವರು ಮನಗಕ್ಕೂ ಬಿಡಲ್ಲ ಅಂತಾರೆ.
ಸುಧಾಮ ಅವರೇ, ಓ ಮಲ್ಕೊಂಡಿದ್ದೀರಾ? ಮಲ್ಗಿ ಮಲ್ಗಿ.
ನನ್ನ ಮಕ್ಕಳು ಮನಗಿರೋನ ಮನಗಿದ್ಯಾ ಅಂತ ಎಬ್ಬರಿಸ್ತಾವ್ರಲ್ಲ. ಅಯ್ಯ,
ಹಾ ಮಲ್ಕೊಂಡಿದ್ದೀರಾ? ಮಲ್ಗಿ ಮಲ್ಗಿ.
ನನ್ನ ಮಕ್ಕಳು ಇವ್ರು ಓಡಾಡೋ ಫೋರ್ಸ್ಗೆ ಸ್ನಾನನೇ ಮಾಡಕ್ಕಾಗ್ತಿಲ್ಲ. ಲಕ್ಷ್ಮಿ, ನೀರ್ ಕಾಯಿಸಿದ್ದೇನೆ.
ಏನ್ರಿ ಇದು? ಆಗಿದೆ ಹೇಳ್ತಾ ಇದ್ದೀನಿ, ನೀರ್ ಕಾಯಿಸಿದ್ದೀನಿ, ತಣ್ಣಗಾಗತ್ತೆ, ಬೇಗ ಸ್ನಾನ ಮಾಡಿ.
ನನ್ನ ಮಲಗಕ್ಕೆಲ್ಲೇ ಬಿಡ್ತಾವ್ರೆ. ಅವಾಗ್ಲಿಂದ ಕಾವಡಿ ದಾಟ್ತಾಗ ಆ ಕಡೆಗೂ ಈ ಕಡೆಗೂ ಓಡಾಡ್ತಾನವೆ. ನೋಡು, ನೀನ್ ಒಂದ್ ಕೆಲಸ ಮಾಡು, ಇಲ್ಲೇ ಇದ್ದು ಅವ್ರಿಗೆ ಏನೇನ್ ಬೇಕೋ ಎಲ್ಲ ಕೊಟ್ಟು ತೊಲಗಿಸ್ಬಿಡು.
ಆಗಲ್ಲ ರೀ, ನಾನ್ ಪುಟ್ಟನ ಸ್ಕೂಲಿಗೆ ಬಿಟ್ಟು ಬರ್ಬೇಕು, ನೀವೇ ನೋಡ್ಕೊಳ್ಳಿ.
ಹಾಳಾಗೋಗು, ನೀನ್ ಹೋದ್ಮೇಲೆ ಬಾಗ್ಲಾಕೋತೀನಿ. ಕೇಳು ಸಂಸಾರದಲ್ಲಿ ರಾಜಕೀಯ, ನನ್ನ ಮನೆಯಲ್ಲಿನ ಪರಕೀಯ, ಅತೀಯ ಹಣ್ಣು ಬಿಚ್ಚಿ ನೋಡಿದರೆ ಒಳಗೆ ತಳಕು ಪಳಕು ಉಳ್ಳಕು ಇರುವುದು ನೋಡು.
ಸುಧಾಮ,
ಅಯ್ಯೋ, ಪಾಪಿಗಳು ಸ್ನಾನ ಮಾಡಕ್ ಬಿಡಲ್ಲ, ಕುಷ್ಠರೋಗ ಬಂದು ಸಾಯ್ತಾರೆ ಇವರು.
ಸುಧಾಮ, ಫ್ರಿಜ್ಜಲ್ಲಿ ಸ್ವಲ್ಪ ಕೊತ್ಮಿರಿ ಸೊಪ್ಪಿಟ್ಟಿದ್ನಲ್ಲ, ತಕ್ಕೊಡಪ್ಪ.
ಯಾರು? ಅಬ ಹ್ಮ್ ಖಾರ ಪುಡಿ ಕಲ್ಸಿ ಕೋಲ್ಗೆ ಹಾಕಿ ಬ್ಯಾಕಿಗೆ ಇಟ್ಬಿಡ್ಬೇಕು ಒಬ್ಬೊಬ್ರಿಗೂ. ಈ ಕಿತ್ತೋಗಿರೋ ಕೊತ್ತಂಬರಿ, ಈ ಫ್ರಿಜ್ಜು ಇದೇ ನನ್ ಕೊತ್ತಂಬರಿ ತಗೊಂಡ್ ತೊಳಗಿ.
ಹೌದು, ನಿಷ್ಠಾವಂತ ಅಂದ್ರೆ ನೀನೇ ಕಣಪ್ಪ. ಮಡಿಲೇ ಎಲ್ರಿಗೂ ತರಕಾರಿ ತೆಕ್ಕೊಡ್ತಿದ್ಯಲ್ಲ, ನಾನಿನ್ ಬರ್ಲಾ?
ಮಡಿನ ನಾನ್ ಸ್ನಾನನೇ ಮಾಡಿಲ್ವೇ? ಅಯ್ಯೋ ಅಯ್ಯೋ, ನೀರ್ ಬೇರೆ ತಣ್ಣಗಾಗೋಗ್ಬಿಟ್ಟಿದ್ಯೆ. ಏನ್ ಮಾಡೋದು? ನೀರ್ ಕಾಯೋರ್ಗು ಐರನ್ನಾದ್ರೂ ಮಾಡೋಣ. ಆಕಾಶವಾಣಿ ಬೆಂಗಳೂರು ಕೇಂದ್ರದ ವಾಣಿಜ್ಯ ವಿಭಾಗ, ನಿಮ್ಮ ಮೆಚ್ಚಿನ ಚಿತ್ರಗೀತೆ ಮೋರಿ ಹಾರಿದ ವೀರ.
ಸುಧಾಮ, ಸುಧಾಮ, ಏನಯ್ಯ ಇನ್ನು ಕೆಲ್ಸಕ್ಕೆ ಹೋಗ್ಲಿಲ್ವೇ? ಸರಿ ಸರಿ ಸರಿ.
ಅಯ್ಯಯ್ಯಯ್ಯಯ್ಯ, ನೋಡಿ, ನಿಮ್ಗೆ ಏನೇನ್ ಬೇಕೋ ಎಲ್ಲ ತಗೊಂಡು ಬಾಗ್ಲ ಹಾಕೊಂಡು ಹೋಗಿ.
ಅಪವಿತ್ರೋ ಪವಿತ್ರೋ ಭವ.
ಅಯ್ಯಯ್ಯೋ, ಹೀಟೇ ಆಗಿಲ್ವೇ?
ಸುಧಾಮ, ಸುಧಾಮ,
ಸುಧಾಮನ ಹೆಣ ಬಿದ್ದೋಯ್ತು. ಏನ್ರಿ
ಏನಯ್ಯ ಹೀಗ್ ತುಂಬಿಸಿಟ್ಟಿದೀಯಾ? ಫ್ರಿಜ್ಜು ಉಪಯೋಗಿಸ್ಕೊಳ್ಳೋಕೆ ಬರೋದಿಲ್ವಲ್ಲ ಜನಕ್ಕೆ.
ನೋಡಿ ಸ್ವಾಮಿ, ನನ್ಗದೆಲ್ಲ ಗೊತ್ತಿಲ್ಲ. ನಿಮ್ಗೆ ಏನ್ ಬೇಕೋ ತಗೊಂಡು ತೊಲಗೋಗ್ರಿ.
ಸರಿ ಸರಿ.
ಅಯ್ಯೋ, ನೀರ್ ಬೇರೆ ಕಾಯ್ದಿಲ್ಲ, ಇಸ್ತ್ರಿ ಪೆಟ್ಟಿ ಬೇರೆ ಹಾಳಾಗೋಗಿದೆ, ಏನ್ ಮಾಡೋದೀಗ?
ಇಸ್ತ್ರಿ ಪೆಟ್ಟಿಗೆ ಕೆಟ್ಟೋಗಿದ್ಯಾ? ಕೊಡಯ್ಯ, ನಾನ್ ರಿಪೇರಿ ಮಾಡ್ಕೊಡ್ತೀನಿ.
ಹಂಗಂದ್ರೆ ನೀವು ಇಸ್ತ್ರಿ ಪೆಟ್ಟಿ ರಿಪೇರಿ ಮಾಡೋ ಅಂಗಡಿ ಇಟ್ಟಿದ್ದೀರಾ?
ಅಯ್ಯೋ, ಫ್ಯಾಕ್ಟ್ರಿಲಿ ದೊಡ್ಡ ದೊಡ್ಡ ಮಿಷಿನ್ ನಾನೇ ರಿಪೇರಿ ಮಾಡೋದು. ನಡಿಯಯ್ಯ, ತೋರ್ಸು.
ಅಯ್ಯೋ, ಮೊದ್ಲು ಆ ಕೆಲಸ ಮಾಡಿ ಮುಂಡ ಮಾಡ್ಸ್ಕೊಳ್ಳಿ.
ನಡಿ ನಡಿ.
ಬನ್ನಿ ಬನ್ನಿ.
ಎಲ್ಲಿದೆಯಯ್ಯ? ಹ್ಮ್ ಹ್ಮ್ ಒಂದು ಸ್ಕೂಟರ್ ಬೇರೆ ಕೊಡಯ್ಯ.
ಸ್ಕ್ರೂ ಡ್ರೈವರ್ ತರ ನಾನೇನು ಮುಲ್ಲಾ ಸಾಬಿ ಸೈಕಲ್ ಸಾಪಲ್ಲ ಕೆಲಸ ಮಾಡ್ತೀನಿ.
ಹ್ಮ್ ತರಕಾರಿ ಹೆಚ್ಚು ಚಾಕು ಇದೆಯಾ?
ಹಾ, ಅದಿದೆ ಅದಿದೆ.
ಅದನ್ನೇ ತಗೊಂಬ.
ಹಾ, ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಹಾ, ಕೊಡು ಕೊಡು. ಹ್ಮ್ ಏನ್ ಮುಖ ನೋಡ್ತಾ ಇದೀಯಾ? ನಾನ್ ರಿಪೇರಿ ಮಾಡಿ ಇಟ್ಟಿರ್ತೀನಿ, ಹೋಗಿ ಸ್ನಾನ ಮಾಡ್ಕೊಂಬ ಹೋಗು.
ಹಾ, ಅದು ಒಳ್ಳೆ ಕೆಲಸ. ನಿಮ್ಮ ಮನೆ ಹಾಳಾಗೋ ಆರೋಗ್ಯದ ರಕ್ಷಣೆಯ ಮಾಡೋದು ಲೈಫ್ ಬಾಯ್. ಲೈಫ್ ಬಾಯ್ ಎಲ್ಲಿದ್ಯೋ ಅಲ್ಲಿದೆ. ಅದರ ನೀರು ತಣ್ಣಗಿದೆ, ಸುಮ್ಮನೆ ಮಗ ತೊಳ್ಕೊಬಿಡೋಣ.
ಏನಯ್ಯ ಇಷ್ಟು ಬೇಗ ಸ್ನಾನ ಮುಗಿಸ್ಬಿಟ್ಟಿಯಾ?
ಅಯ್ಯೋ, ನೀರ್ ತಣ್ಣಗಿತ್ತು, ಅದಕ್ಕೆ ಫೇಸ್ ಬಾತ್.
ಆ ಆ ವೈರ್ ಬಿಚ್ಚೋಗಿತ್ತಯ್ಯ ನೋಡಯ್ಯ, ನ್ಯೂಟ್ರಲ್ ಫೇಸು ಬೇರೆ ಬೇರೆ ಆಗಿತ್ತು, ಒಂದಕ್ಕೊಂದು ಶಾರ್ಟ್ ಆಗೋಗ್ಬಿಟ್ಟಿದ್ರೆ ಫ್ಯೂಸೇ ಹೊಟ್ಟೋಗ್ತಿತ್ತು.
ಸರಿ ಹೋಯ್ತಾ? ಮೆಲ್ಲಿಗೆ ಮೂಗ್ ಕುಯ್ದು ಬಿಟ್ಟಿರಾ? ಹೌದು, ಇವೆರಡು ಟಚ್ ಆಗೋಗ್ಬಿಟ್ರೆ ಹೊಗೆ ಹಾಕ್ಸ್ಕೊಂಡ್ಬಿಡ್ತೀವಾ?
ಹ್ಞೂ, ಇದಾಗಿದ್ದಕ್ಕೆ ಪರವಾಗಿಲ್ಲ, ಅದೇ ವಾಷಿಂಗ್ ಮಿಷಿನ್ ಮಿಕ್ಸಿ ನಿಮ್ ಮನೇಲಿದೆಯಲ್ಲ ಫ್ರಿಜ್ಜು ಆಗೋಗ್ಬಿಟ್ಟಿದ್ರೆ ಏಕ್ದಮ್ ಬರ್ಸ್ಟ್ ಆಗಿ ಎಲ್ಲ ಬೀದಿಗೆ ಸಿಬೇಕಾಗ್ತಿತ್ತು. ಹ್ಮ್
ಫ್ರಿಜ್ಜು ಬಿಸಾಕ್ಬೇಕಾಯ್ತಾ? ಇವತ್ತು ಕಟ್ತೀನಿ ಅದಕ್ಕೆ ಬುಟ್ಟಿನ. ಮಾರು.
ರೀ, ಸ್ನಾನ ಆಯ್ತಾ?
ಆ ಆಯ್ತು ಆಯ್ತು ಆಯ್ತು.
ಅಲ್ಲಿ ಚಿತ್ರಾನ್ನ ಮಾಡಿಟ್ಟಿದೆ, ತಿಂದ್ರಾ?
ಆ ತಿಂದೆ ತಿಂದೆ ತಿಂದೆ.
ಹೇಗಿತ್ತು ರೀ?
ಅಯ್ಯೋ, ನೀನ್ ಮಾಡಿದಂದ್ರೆ ಹೇಳ್ಬೇಕಾ, ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು.
ಅಯ್ಯೋ
ಆ ಬರ್ಲಾ, ಆಫೀಸ್ ಟೈಮ್ ಆಯ್ತು ನೋಡು. ಫ್ರಿಜ್ ನ ತುಂಬಾ ಚೆನ್ನಾಗಿ ನೋಡ್ಕೊ.
ಸರಿ,
ಆಮೇಲೆ ಯಾರು ಏನ್ ಕೇಳಿದ್ರು ಇಟ್ಬಿಡು, ನನಗೇನೋ ಟೆನ್ಷನ್ ಸುಮ್ಮನೆ ಏನೋ ಅನ್ಬಿಟ್ಟಿರ್ತೀನಿ. ಬರ್ಲಾ?
ಆ ಟಾಟಾ.
ನಿಮ್ಮ ಅಜ್ಜಿ ಗೋತಾ? ಆ ಲಕ್ಷ್ಮಿ, ಫ್ರಿಜ್ ಸ್ವಿಚ್ ಆಫ್ ಮಾಡ್ಬಿಟ್ಟಿದೆ, ಮತ್ತೆ ಹಾಕ್ಬಿಡು.
ಏನ್ರಿ ಸ್ವಿಚ್ ಹಾಕೋದನ್ ಮರ್ತ್ಬಿಟ್ರಾ? ನಾನು ಹಾಕ್ತೀನಿ.
ರೈಟ್ ಲಗರೆ ರೈಟ್. ತಗೊಳ್ಳಿ ಯಾಕವ್ರೆ, ತಗೊಳ್ಳಿ ಅಣ್ಣ ನೀವು, ಅಯ್ಯ ನೀವು.
ಹ್ಮ್,
ಏನಮ್ಮ ಇದೆಲ್ಲ?
ಕಾರಣ ಕೇಳಬಾರ್ದು.
ಗೊತ್ತೋ, ಫ್ರಿಡ್ಜು ಸತ್ಯನಾರಾಯಣ ಪೂಜೆ, ಅದಕ್ಕಲ್ವಾ ಸ್ವೀಟ್ ಕೊಡ್ತಾ ಇರೋದು, ಇನ್ನೇನಕ್ಕೆ?
ಆಹಾ, ಎಲೆ ಎತ್ತೋ ಗುಂಡ ಅಂದ್ರೆ ಉಂಡೋರ್ ಎಷ್ಟು ಜನ ಅನ್ನಂತೆ. ಸ್ವೀಟ್ ಕೊಟ್ಟಿದ್ದಾರೆ, ಸುಮ್ಮನೆ ತಿನ್ನು.
ಅಂತೂ ನಮ್ ಸುಧಾಮನ್ ಸ್ಟಾರ್ ಚೇಂಜ್ ಆಗೇ ಬಿಡ್ತಲ್ಲ.
ಚೇಂಜ್ ಆಗ್ಲಿ ಬಿಡು, ದಿನ ಒಂದೊಂದು ಸ್ವೀಟ್ ಸಿಗ್ತಾ ಇರುತ್ತಲ್ಲ. ಏನಕ್ಕೆ ಸ್ವೀಟ್ ಕೊಡ್ತಾ ಇದೀಯಾ?
ಹೇಳಲ್ಲ.
ಅಯ್ಯ ನಲಿಬೇಡ, ಹೇಳ.
ಹಾ ಹೇಳಲ್ಲ,
ಪರವಾಗಿಲ್ಲ ಹೇಳ.
ಮನೆ ಹಾಳಾಗೋಗ್ಲಿ. ಆ ಏನ ಒಂದ್ ಗ್ಲಾಸ್ ನೀರ್ ಕೊಡ್ತೀಯಾ?
ಹ್ಮ್, ತಗೊಳ್ಳಿ.
Thank you. ಏನದು ತಣ್ಣಗಿದಿಲ್ಲ? ಏನೇ ತಣ್ಣಗಿದೆ?
ಫ್ರಿಡ್ಜ್ ವಾಟರ್ ರೀ, ನಮ್ಮನೆ ಫ್ರಿಡ್ಜೇನೆ.
ಯಾವ ಫ್ರಿಡ್ಜ್? ನಮ್ಮನೆ ಫ್ರಿಜ್ಜಾ?
ಹೌದ್ರಿ, ನಮ್ ಫ್ರಿಜ್ಜೇ.
ಸರಿಯಾಗೇ ಇದೆಯಾ?
ಹಾ, ಸರಿಯಾಗಿದೆ ರೀ. ಹಾ, ನಾನೊಂದ್ ವಿಷಯ ಹೇಳೋದನ್ ಮರ್ತ್ಬಿಟ್ಟಿದ್ದೆ.
ಏನು?
ಬೆಳಗ್ಗೆ ನೀವು ಸ್ವಿಚ್ ಹಾಕು ಅಂತ ಹೇಳ್ಬಿಟ್ಟು ಹೋದ್ರಲ್ಲ, ನಾನು ಹೋಗಿ ಸ್ವಿಚ್ ಹಾಕ್ದೆ, ಡಬಾರ್ ಅಂತ ಸೌಂಡ್ ಬಂತು.
ಅನ್ಲೇಬೇಕಲ್ವಾ, ಬರ್ಲೇಬೇಕಲ್ವಾ?
ಹೊಗೇನು ಬಂತು ರೀ. ನನಗಂತೂ ಅಳುನೇ ಬಂದ್ಬಿಡ್ತು ಗೊತ್ತಾ.
ಅಯ್ಯೋ,
ಅಯ್ಯೋ, ಇಂಥ ಒಳ್ಳೆ ಫ್ರಿಡ್ಜ್ ಹಾಳಾಗ್ ಹೋಯ್ತಲ್ಲ ಅಂತ ನಾನಂತೂ ದೇವ್ರನ್ ಬೇಡ್ಕೊಂಡೆ, ಹರಕೆನೂ ಹೊತ್ಕೊಂಡೆ ರೀ.
ಮತ್ತೆ ಈ ಫ್ರಿಡ್ಜ್ ಸರಿಯಾಗೇ ಇದೆ? ಏನ್ ಪವಾಡ ಆಗೋಯ್ತಾ?
ಪವಾಡನೇ ರೀ, ಅದೇನೋ ಆಶ್ಚರ್ಯ. ಮಧ್ಯಾಹ್ನ ಹಾ ಸರ್ವೆ ಅಂತ ಫ್ರಿಡ್ಜ್ ಕಂಪ್ನಿಯವ್ರು ಬಂದಿದ್ರು. ಅವ್ರಿಗೆ ಯಾರೋ ಹೇಳಿದ್ರಂತೆ ನಮ್ಮನೇಲಿ ಫ್ರಿಡ್ಜ್ ಬಂದಿದೆ ಅಂತ. ಅವ್ರು ಬಂದು ಎಲ್ಲ ಚೆಕ್ ಮಾಡಿ ನಾನು ಹೀಗೀಗ ಆಯ್ತು ಅಂತ ಹೇಳ್ದೆ ರೀ.
ಚೆಕ್ ಮಾಡಿ
ಅದಕ್ಕೆ ಅವ್ರು ಏನಂದ್ರು ಗೊತ್ತಾ? Don't worry madam, ಇದು ಗ್ಯಾರಂಟಿ ಪೀರಿಯಡ್ ಅಲ್ಲಿ ಆಗಿರೋದು, ನಿಮಗ್ ನಾವು ಫ್ರೀ ಸರ್ವಿಸ್ ಮಾಡ್ಕೊಡ್ತೀವಿ ಅಂತ ಸೆಲ್ ಫೋನ್ ಅಲ್ಲಿ ಫೋನ್ ಮಾಡಿದ್ರು. ತಕ್ಷಣ ಯಾರೋ ವ್ಯಾನ್ ಅಲ್ಲಿ ಬಂದು ಮೋಟ್ರ್ ಚೇಂಜ್ ಮಾಡ್ಬಿಟ್ರು.
ಅವ್ರ ಮನೆ ಹಾಳಾಗೋಗ್ಲಿ. ಹ,
ಅವ್ರು ಎಷ್ಟು ಖುಷಿಯಾಗಿದ್ರು ಗೊತ್ತಾ, ಇಂಥ ಏರಿಯಾದಲ್ಲಿ ಫ್ರಿಡ್ಜ್ ಇಟ್ಕೊಂಡಿದ್ದಕ್ಕೆ. ಆಮೇಲೆ ಏನ್ ಮಾಡಿದ್ರು ಗೊತ್ತಾ?
ಏನ್ ಮಾಡಿದ್ರು?
ನಂದೊಂದು ಫೋಟೋ ತೆಕ್ಕೊಂಡ್ರು ರೀ ಫ್ರಿಡ್ಜ್ ಪಕ್ಕದಲ್ಲಿ. ಮದ್ವೆ ಸೀರೆ ಇತ್ತಲ್ಲ, ಆ ಮದ್ವೆ ಸೀರೆ ಉಟ್ಕೊಂಡು ಫೋಟೋ ತೆಗೆಸ್ಕೊಂಡೆ. ನಾಳೆ ಟಿವಿಯಲ್ಲಿ ಪೇಪರಲ್ಲಿ ಎಲ್ಲ ಅಡ್ವರ್ಟೈಸ್ಮೆಂಟ್ ಬರುತ್ತಂತೆ.
ಹಾಳಾದ್ದು ಫ್ರಿಜ್ನ ಬರ್ನ್ ಮಾಡಕ್ ಹೋಗಿ ನನ್ನ ಪ್ಲಾನೇ ಬರ್ನ್ ಆಗೋಯ್ತಲ್ಲ.